ಹಾಯ್ ಫ್ರೆಂಡ್ಸ್, ನಮ್ಮ ಗಿಡಚೊಂದಿ. ಅಲ್ಟೆ ಹೊಡಿತಿದೆ ನೋಡಿ ಫ್ರೆಂಡ್ಸ್.
ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ರಂಜಿತಾ. ನಮ್ಮ ಅಕ್ಕರೂರ್ಗೆ ಹೋಗ್ತಾ ಇದ್ದೆ. ನನ್ನ ಚಿಕ್ಕ ಮಗ ಮಾತಾಡ್ತಾ ಇದ್ದಾನೆ, ಎಷ್ಟು ಫನ್ನಿಯಾಗಿ ವಿಡಿಯೋ.
ಹಾಯ್ ಫ್ರೆಂಡ್ಸ್, ನಮ್ಮ ದೊಡ್ಡಮ್ಮರ ಊರಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಮ್ಮಪ್ಪ, ನಮ್ಮಮ್ಮ ನೋಡಿ. ಇವನು ನನ್ನ ಹೆಸರು ಖುಷಿ, ರಂಜಿತಾ, ಸಂತೋಷ್, ಇಮ್ಮ ಸಂತೋಷ್. ಇವನ ಹೆಸರು ಒಂದಿ ಒಂದಿ ಬಾರೊಂದಿ ಬಾರೊಂದಿ ಲೋಚು ಲೋಚು ಏ ಲೋಚು ಒಂದಿ ಲೋಚು ಒಂದಿ.
ಎಲ್ಲರೂ ಹೋಗ್ತಾ ಇದ್ವಿ. ನಮ್ಮ ತಂಗಿ ಯಜಮಾನ್ರು ಬಂದರು. ಎಲ್ಲರೂ ಜೊತೆಲೇ ನಮ್ಮ ಅಕ್ಕರೂರ್ಗೆ ಹೋಗ್ತಾ ಇದ್ವಿ. ಅಲ್ಲಿ ಹಬ್ಬ ಇತ್ತು ನಮ್ಮ ಅಕ್ಕರೂರಲ್ಲಿ. 2 ದಿನ ಹಬ್ಬ ನಡೀತದೆ. ಆದರೆ ನಾವು ಹಿಂದಿನ ದಿನವೇ ಹೋಗಬೇಕಾಗಿತ್ತು. ಆದರೆ ಹುಡುಗ್ರಿಗೆ ಸ್ಕೂಲ್ ಇತ್ತು, ರಜೆ ಇರಲಿಲ್ಲ. ನಮ್ಮ ಅಕ್ಕ, ನನ್ನ ತಂಗಿ, ನಮ್ಮ ಅವ್ವ ಎಲ್ಲರೂ ಹಿಂದಿನ ದಿನವೇ ಹೋಗಿದ್ರು. ಹುಡುಗ್ರಿಗೆ ಸ್ಕೂಲ್ ಇದ್ದಿದ್ದ ಕಾರಣ ನಾನು ಹೋಗೋಕ್ಕಾಗಲಿಲ್ಲ. ಆಮೇಲೆ ನಮ್ಮ ತಂಗಿಯವ್ರ ಯಜಮಾನ್ರಿಗೂ ಕೆಲಸ ಇತ್ತು ಅಂತ ಅವರು ಹೋಗಿರಲಿಲ್ಲ. ಎಲ್ಲರೂ ಜೊತೆಲೇ ಹೋಗೋಣ ಅಂದ್ಕೊಂಡು ಮಾತಾಡಿಕೊಂಡು ಮಧ್ಯಾಹ್ನ ಮೇಲೆ ಹೊರಟ್ವಿ ಇಲ್ಲಿಂದ. ಅಲ್ಲಿಗೆ ಹೋಗೋಷ್ಟ್ರೊಳಗೆ 6:30 ಆಗಿತ್ತು. ಮಧ್ಯಾಹ್ನ 2 ಗಂಟೆಯಿಂದನೇ ಊಟ ಸ್ಟಾರ್ಟ್ ಆಗಿರುತ್ತೆ. ಅಲ್ಲಿ ನೆಂಟರೆಲ್ಲ ಊಟ ಮಾಡ್ಕೊಂಡು ಹೊಂಟೋಗಿದ್ರು. ನಾವು ಹೋಗೋದ್ಕಾಲ 6:30 ಆಗಿತ್ತು. ನಾವಿಲ್ಲೇ ಬೆಂಗಳೂರು ಬಿಟ್ಟಿದ್ದೇ 4 ಗಂಟೆ. ಹೋಗೋಷ್ಟ್ರೊಳಗೆ ನೋಡಿ, ನಮ್ಮ ಅಕ್ಕ ಊಟ ಮಾಡ್ತಾಯಿದ್ದಾರೆ. ನನ್ನ ಮಗ ಏನೋ ರೇಗಿಸ್ಕೊಂಡು ಹೋದ ವೀಡಿಯೋ ಮಾಡ್ಕೊಂಡು ಅಲ್ಲಿ. ಅದಕ್ಕೆ ನಮ್ಮ ಅಕ್ಕ ನೋಡ್ತಾ ಇದ್ದಾರೆ. ಇಲ್ಲಿ ನಮ್ಮ ದೊಡ್ಡಮ್ಮ ಕೂತಿದ್ದಾರೆ. ಇವ್ರು ನಮ್ಮವ್ವ. ಇಲ್ಲಿ ನಿಂತಿದ್ದು ಮಾತಾಡಿಸ್ತಾ ಇದ್ರು ನನ್ನನ್ನು ಬಂದೆ ಅಂದ್ಬಿಟ್ಟು. ಇವ್ರು ನಮ್ಮ ಎರಡನೇ ಅಕ್ಕ. ಇವ್ರು ನಮ್ಮ ಅಜ್ಜಿ ತಂಗಿ. ಅದೇ ಊರಲ್ಲಿ ಕೊಟ್ಟಿದ್ದು, ಅದೇ ಊರಲ್ಲೇ ಇರೋದು ಇವ್ರೂ. ಇವರು ನಮ್ಮ ತಂಗಿ ಮಗಳು. ಅವ್ರ ಅಪ್ಪ ಬಂದ ತಕ್ಷಣ ಹೋಗಿ ಅವ್ರ ಅಪ್ಪನ ಹತ್ರ ಕೂತಿದ್ದಾಳೆ ನೋಡಿ. ಇಲ್ಲಿ ಅದೇ ನಮ್ಮ ಅಜ್ಜಿ ಅಂತ ಹೇಳಿದ್ನಲ್ಲ, ಅವ್ರ ಮನೆಗೆ ಹೋಗಿದ್ವಿ. ಇವ್ರು ನಮ್ಮ ಫಸ್ಟ್ನೇ ಭಾವ. ಎಲ್ಲ ನಾವು ಕೂತಿದ್ವಿ. ನಮ್ಮ ಭಾವ ನನ್ನ ಮಗ ವೀಡಿಯೋ ಮಾಡ್ತಾ ಇರೋದು ನೋಡಿ ಮಕ್ಕ ಮುಚ್ಕೊಂಡಿದ್ರು. ಅವ್ರು ನಮ್ಮ ತಂಗಿ ಯಜಮಾನ್ರು. ಇವರು ನಮ್ಮ ಅಜ್ಜಿ ಅಂತ ಹೇಳಿದ್ನಲ್ಲ, ಅವ್ರ ಮಗ. ಇವ್ರು ನಮ್ಮ ಅಣ್ಣ. ಎಲ್ಲರೂ ಕುತ್ಕೊಂಡು ಮಾತಾಡ್ತಾಯಿದ್ರು. ನಮ್ಮ ಅಜ್ಜಿ ಮನೆಗೆ ಹೋಗಿದ್ವಲ್ಲ ಅಲ್ಲಿ. ಇವ್ರು ನಮ್ಮ ತಂಗಿ ಯಜಮಾನ್ರು, ನಮ್ಮ ತಂಗಿ, ತಂಗಿ ಪಾಪು ಎಲ್ಲ ಕೂತಿದ್ದಾರೆ. ನಮ್ಮ ಪಾಪು ಹೆಸರು ಮೋನ್ವಿತಾ. ನಮ್ಮ ಚಿಕ್ಕ ಮಗ ವೀಡಿಯೋ ಮಾಡ್ತಾರೆ, ದೊಡ್ಡ ಮಗ ಬಾಯಿ ತೋರಿಸ್ತಾ ಇದ್ದಾನೆ. ಅಲ್ಲಿ ನಮ್ಮ ಯಜಮಾನ್ರು ಕೂತಿದ್ದಾರೆ. ಅಲ್ಲಿ ಯಜಮಾನ್ರು ಪಕ್ಕ ನಮ್ಮ ದೊಡ್ಡ ಅಕ್ಕನ ಮಗ ನಿಂತಿದ್ದಾನೆ.
ಈಶ್ವರ! ನೋಡಿ ಫ್ರೆಂಡ್ಸ್, ನಮ್ಮ ಪ್ರಕಾಶ್ ಆರಾಮಾಗಿ ಮಲ್ಕೊಂಡಿದ್ದಾರೆ. ನೋಡಿ, ನಮ್ಮ ತಿಮ್ಮ ಫೋನ್ ಆಡ್ತಾ ಇದ್ದಾರೆ. ತಿಮ್ಮ ಅವರು ಫೋನ ಗೇಮ್ ಆಡ್ತಾ ಇದ್ದಾರೆ ತಿಮ್ಮ ಅವರು. ನೋಡಿ, ಇವರು ಫೋನ್ ಹಿಡ್ಕೊಂಡು ಕೂತಿದ್ದಾರೆ. ನೋಡಿ, ಬಂದು ಆರಾಮಾಗಿ ಕೂತ್ಕೊತಿದ್ದಾರೆ. ಇವರು ಊಟ ಮಾಡ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವರು ಅಲ್ಟೆ ಹೊಡಿತಿದ್ದಾರೆ. ಇವರೆಲ್ಲ ಅಲ್ಟೆ ಹೊಡಿತಿದ್ದಾರೆ ನೋಡಿ ಫ್ರೆಂಡ್ಸ್.
ಅಲ್ಲಿ ಮಲಗಿದವರು ನಮ್ಮಪ್ಪ. ಆಮೇಲೆ ಅವ್ರು ನಮ್ಮ ಅಕ್ಕನ ಮಗ, ಎರಡನೇ ಅಕ್ಕನ ಮಗ ಅಲ್ಲಿ ಕೂತಿದ್ದು. ಇವ್ರು ನಮ್ಮ ಅಜ್ಜಿ, ನಮ್ಮ ಅವ್ವ, ನಮ್ಮ ದೊಡ್ಡಮ್ಮ ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ರು. ಅಕ್ಕವ್ರ ಊರ ವಿಡಿಯೋ ಇಷ್ಟಿತ್ತು friends. Thank you friends. Share ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Thank you friends.